ಆಮೇಲೆ ಅಷ್ಟಕ್ಕೂ ಸುಮ್ಮನೆ ಕೂಡದೆ ಅಥಾತೋ ನಾರಾಯಣ ಜಿಜ್ಞಾಸ ಅಥಾತಃ ಈಶ್ವರ ಜಿಜ್ಞಾಸ ಅಂತೂ ಉಪಲಕ್ಷಣತೆಯ ವಾಕ್ಯಗಳನ್ನು ಇಟ್ಟುಕೊಂಡೇ ಅನ್ವಯವನ್ನು ಮಾಡಿಕೊಳ್ಳುವುದು ನಿಜವಾದಂತಹ ವಿಮರ್ಶಕರ ಕರ್ತವ್ಯ. ಇದೊಂದು ಅಪರೂಪದ್ದು ಏನೋ ಒಂದು ಹೊಸದು ಹೇಳ್ತಾರೆ. ಪೂರ್ವ ಅಂದರೆ ಪಶ್ಚಿಮ ಅಂತಾರೆ, ಉತ್ತರ ಅಂದರೆ ದಕ್ಷಿಣ ಅಂತಾರಲ್ಲ ಸತ್ಯನಾಥರು, ಯಾಕೆ ಹೀಗೆ ಮಾಡ್ತಾರೆ? ಇದು ಅಪರೂಪದ್ದಲ್ಲ. ಸತ್ಯನಾಥ ತೀರ್ಥರ ಮೇಲೆ ಮಾತ್ರ ಈ ಹೊರೆಯನ್ನು ಹೊರಸಬೇಡಿ. ಈ ತರಹದ ಪಾಠಭೇದ ಕ್ರಮ ಅವಶ್ಯವಾಗಿ ಬ್ರಹ್ಮಸೂತ್ರದಲ್ಲಿಯೂ ಉಂಟು, ವ್ಯಾಕರಣದ ಸೂತ್ರಗಳಲ್ಲಿಯೂ ಉಂಟು, ಜೈಮಿನಿಯ ಸೂತ್ರಗಳಲ್ಲಿಯೂ ಉಂಟು ಪಾಠಭೇದ ಕ್ರಮ. ಏನು ನಿಮ್ಮ ಆಕ್ಷೇಪ? ಸೂತ್ರ ಭೇ ಸೂತ್ರಗಳಲ್ಲಿ ಪಾಠಭೇದ ಅಂತಿರೋದೇ ಇಲ್ಲ ರೀ. ಪಾಠಭೇದ ಅಂತಿದ್ರೆ ಯಾವುದೋ ಕಾವ್ಯಗಳಲ್ಲಿರ್ಬೋದು, ಸ್ಮೃತಿಗಳಲ್ಲಿರಬಹುದು, ಪುರಾಣಗಳಲ್ಲಿರಬಹುದು. ದೊಡ್ಡ ಪುರಾಣ ವಿಸ್ತೃತ, ಎಲ್ಲೆಲ್ಲೋ ಏನೇನೋ ಪ್ರಕ್ಷೇಪ ಉಚ್ಛೇದ ಆಗಿರ್ತವೆ. ಸೂತ್ರದಲ್ಲೇನು ಅಂತ ಹಾಗಾಕ್ಷೇಪನ? ಜೈಮಿನೀಯ ಸೂತ್ರದಲ್ಲಿಯೂ ಪಾಠಭೇದ ಇದೆ. ಅಲ್ಲ, ಪಾಠಭೇದ ಅಂದರೆ ಪ್ರಿಂಟ್ ಮಿಸ್ಟೇಕ್ ಇರ್ತದೆ. ಪ್ರಿಂಟ್ ಮಿಸ್ಟೇಕ್ ಅಲ್ಲ ಅದು. ಗ್ರಂಥಕಾರರು ಪಾಠಭೇದವನ್ನು ಉಲ್ಲೇಖ ಮಾಡ್ತಾರೆ. ಇವತ್ತು ನಿನ್ನೆ ಆದ ಪ್ರಿಂಟಿನೊಳಗಲ್ಲ, ವಾರ್ತಿಕಕಾರರು, ಕೌಸ್ತುಭಕಾರರು, ತಂತ್ರದೀಪಿಕಾಕಾರರು, ಶಾಸ್ತ್ರದೀಪಿಕಾ, ಭಾಟ್ಟದೀಪಿಕಾದಿ ಗ್ರಂಥಗಳಲ್ಲಿ ಪಾಠಭೇದಗಳ ಉಲ್ಲೇಖ ಇದೆ. ವ್ಯಾಕರಣ ಮಹಾಭಾಷ್ಯದಲ್ಲಿ ಪತಂಜಲಿ ಭಾಷ್ಯ ಪಾಠಭೇದವನ್ನು ಉಲ್ಲೇಖ ಮಾಡುತ್ತಾರೆ. ಇನ್ನು ಅದಕ್ಕಿಂತ ಪ್ರಾಚೀನ ಯಾರು ಬೇಕು? ಅದಕ್ಕಿಂತ ಪ್ರಾಚೀನರು ಯಾರಾದರೂ ಇಲ್ಲಿ ಕೂತಿದ್ರೆ ಬರ್ರಿ, ನಿಮಗೆ ಬೇರೆ ಪ್ರಾಚೀನ ಗ್ರಂಥ ಕೊಡ್ತೀವಿ. ಪತಂಜಲಿಗಿಂತಲೂ ಪ್ರಾಚೀನರಾದವರು ಯಾರಿದ್ದೀರಿ? ಎಲ್ಲ ಸೂತ್ರಗಳಲ್ಲಿ ಪಾಠಭೇದ ಕ್ರಮ ಇದು, ಅದೆಲ್ಲ ಬೇರೆ. ಅವರೆಲ್ಲರಿಗೂ ಅಜ್ಞಾನ ಇರ್ಬೋದು. ಅಜ್ಞಾನವೇ ಇಲ್ಲದ ವೇದವ್ಯಾಸ ದೇವರಿಗೆ ಯಾಕೆ ಪಾಠಭೇದ? ಸುಜ್ಞಾನ ಇದ್ದವರೇ ಪಾಠಭೇದ ಮಾಡಬೇಕು. ಹೆಚ್ಚು ಮಾತಾಡ್ಲಿಕ್ಕೆ ಬರದೇ ಇದ್ದವರು ಇದ್ದ ಒಂದೇ ಮಾತಿಗೆ ಅಂಟುಕೊಂಡಿರ್ತಾರೆ. ಹೀಗೂ ಹೇಳ್ಬೋದು ಹಾಗೂ ಹೇಳ್ಬೋದು ಅಂತ ಹತ್ತತ್ತು ಪರ್ಯಾಯ ಶಬ್ದಗಳಿಂದ ಪ್ರಯೋಗ ಮಾಡುವಂತಹವರು ಪಂಡಿತರು. ಒಂದು ಶಬ್ದ ಆಡಿ ಇದನ್ನು ಇನ್ನೊಂದು ಮಾತಿನಲ್ಲಿ ತಿಳಿಸಿ ಹೇಳಿ ಅಂದರೆ ಅದನ್ನೇ ಇನ್ನೊಮ್ಮೆ ರಿಪೀಟ್ ಮಾಡುವವರು ಪಂಡಿತರು. ಅಜ್ಞಾನಕ್ಕೆ ಆಗಿ ಸೂಚಕ ಅದು, ಅದು ಸುಜ್ಞಾನಕ್ಕೆ ಸೂಚಕ, ಅದು ಸರ್ವಜ್ಞತ್ವಕ್ಕೆ ಸೂಚಕ ಅದು. ಅಷ್ಟೇ ಅಲ್ಲ ಅಂಥೇಳಿ ಪಾಂಡಿತ್ಯ ಪ್ರದರ್ಶನ ಮಾಡಲಿಕ್ಕೆ ಹೊರಟಿಲ್ಲ ವೇದವ್ಯಾಸ ದೇವರು. ಎಲ್ಲ ಜಿಜ್ಞಾಸ್ಯವಾದಂಥ ಅದನ್ನು ವ್ಯಾಸರಾಜರು ಹೇಳಿದ್ದಾರೆ, ಟೀಕಾರಾಯರು ಹೇಳಿದ್ದಾರೆ. ಎಲ್ಲ ಜಿಜ್ಞಾಸಾ ವಿಧಾಯಕ ವಾಕ್ಯಗಳಲ್ಲಿ ಬೇಕಾಗಿರುವಂತಹ ಬೇರೆ ಬೇರೆ ಯುಕ್ತಿಗಳನ್ನು ಪ್ರತಿಪಾದನೆ ಮಾಡುವ ಶಬ್ದಗಳು ಬೇಕು ಅನ್ನುವುದಕ್ಕಾಗಿ ಬೇರೆ ಬೇರೆ ಶಬ್ದಗಳಿಗಾಗಿ ಎರಡನ್ನು ಉಚ್ಚಾರಣೆ ಮಾಡಿದ್ದಾರೆ. ಅದರೊಳಗೂ ಯಾವುದನ್ನು ಆರಿಸಿದರು ವೇದವ್ಯಾಸ ದೇವರು ಉಚ್ಚಾರಣೆಗೆ? ಯಾವುದಕ್ಕೆ ಶುಶ್ರೂಕ್ಷೋ ಪ್ರಥಮಾದ್ ವಿಷ್ಣೋಃ ಸೃಷ್ಟಿಯ ಆದಿಕಾಲದಲ್ಲಿ ಉಚ್ಚಾರಣೆ ಮಾಡಿದ್ದರಿಂದ ಸ್ವರೂಪತಃ ಉತ್ತಮತ್ವ ಇದೆ, ಅಂಥ ಓಂಕಾರವನ್ನೇ ಇಟ್ಟುಕೊಳ್ಳೋಣ, ಅದು ಮಾಂಗಲಿಕವೂ ಹೌದು ಅನ್ನೋದಕ್ಕಾಗಿ ಓಂಕಾರವನ್ನು ಇಟ್ಟುಕೊಳ್ಳೋಣ. ಈ ಕಡೆಗೆ ಯುಕ್ತ್ಯಂತರ ಸೂಚನನೂ ಆಯಿತು. ಎರಡು ಹೇಳಿದರೆ ಹೀಗೆ ಉಪಲಕ್ಷಣತೆಯ ಉಳಿದದ್ದನ್ನು ತಗೋಬೇಕು ಅಂತ ಶಿಷ್ಯರಿಗೆ ಗೊತ್ತೂ ಆಗ್ತದೆ, ಇದನ್ನು ಮಾಡೋಣ ಅಂತ ಎರಡು ಮಾಡಿದರು, ಉಳಿದದ್ದನ್ನು ಉಪಲಕ್ಷಣತೆಯ ತಗೊಳ್ರಿ ಅಂತ ಬಿಟ್ಟರು. ಆದ್ದರಿಂದ ಆ ರೀತಿ ಹೇಳಬಾರದು. ವ್ಯಾಕರಣದ ಉದಾಹರಣೆಯನ್ನು ಅಲ್ಲಿ ನೋಡಿ.